ಬಾಳ ಹಳಿವುದದೇಕೆ? ಗೋಳ ಕರೆವುದದೇಕೆ?
ನಮ್ಮ ಜೀವನದಲ್ಲಿ ನಾವು ಈ ಕಷ್ಟಗಳು ಬಂದಾಗ ಏನೋ ಒಂಥರ ನಮ್ಮ ಜೀವನನ ಬೈಕೊಳ್ತಾ ಇರ್ತೀವಿ, ಗೋಳಾಡ್ತಾ ಇರ್ತೀವಿ. ಇದೆಲ್ಲ ಯಾಕೆ ಮಾಡ್ತಿರೋ ಅಂತ ಕೇಳ್ತಾ ಇದ್ದಾರೆ ಗುಂಡಪ್ಪನವರು.
ಬಾಳಿದಲ್ಲದೆ ತಪ್ಪದೇನ ಮಾಡಿದೊಡಂ.
ಅಂದ್ರೆ ನಮ್ಮ ಜೀವನದಲ್ಲಿ ಒಂದಿಷ್ಟು ತಪ್ಪುಗಳಾಗ್ತಾ ಇರುತ್ತೆ. ಆದ್ರೆ ತಪ್ಪು ಮಾಡ್ತೀವೋ ತಪ್ಪು ಮಾಡದೇ ಇರ್ತೀವೋ ಅದನ್ನ ಮುನ್ನಡೆಸ್ತಾ ಇರಬೇಕು. ತಪ್ಪು ಮಾಡಿದ್ವಿ ಅಂತ ಹೇಳಿ ಅಲ್ಲೇ ನಿಲ್ಸಕ್ಕಾಗಲ್ಲ, ಅದನ್ನ ಸ್ಥಗಿತ ಮಾಡೋದಕ್ಕಾಗಲ್ಲ ಅಲ್ವಾ? ಮುಂದಿನ ಎರಡು ಸಾಲು ಇನ್ನೂ ತುಂಬಾ ಸೊಗಸಾಗಿದೆ.
ಕೇಳಿಯದು ಬೊಮ್ಮನಾಡಿಪನು ನೀನದರೊಳಗೆ, ಪಾಲುಗೊಳ್ಳಲಳಬೇಡ ಮಂಕುತಿಮ್ಮ.
ನೀನು ತಪ್ಪು ಮಾಡ್ತೀಯೋ ಬಿಡ್ತೀಯೋ ಬಾಳನ್ನ ಮುಂದಕ್ಕೆ ತಗೊಂಡು ಹೋಗ್ತಾನೆ ಇರಬೇಕು. ಯಾಕೆ ಅಂತಂದ್ರೆ ಈ ಬಾಳು ಅನ್ನೋದು ಆ ಪರಮಾತ್ಮ ರಚಿಸಿರೋ ಒಂದು ನಾಟಕದಲ್ಲಿ ಒಂದು ಪಾತ್ರ. ಹಾಗಾಗಿ ಈ ಪಾತ್ರದಲ್ಲಿ ಪಾಲ್ಗೊಳ್ಳೋದಕ್ಕೆ ನೀನು ಅಳ್ತಾ ಗೋಳಾಡ್ತಾ ಕೂತ್ಕೋಬೇಡ ಅಂತ ಹೇಳ್ತಾ ಇದ್ದಾರೆ. ತುಂಬಾ ಸೊಗಸಾಗಿದೆ ಅಲ್ಲ? ನಮಸ್ಕಾರಗಳು.
ನಮಸ್ಕಾರಗಳು.